ಅವರೇ, ವಿಶ್ವನಾಥ್ ಬಿ ಅಂತೇಳಿ ಇಲ್ಲಿ ಒಂದು ಅಧ್ಯಾಪಕರಾಗಿದ್ದಾರೆ ಇವರು. ಈ ನಮ್ಮ ವರ್ಷಂಪ್ರತಿ ನಡೆಸಿಕೊಂಡು ಬರುವಂಥ ದಕ್ಷಿಣ ಜಿ ಈಸ್ಟ್ ಜಿಲ್ಲೆಯಲ್ಲಿ ನಡೆಯುವಂಥ ಕಾರ್ಯಕ್ರಮ ಇದು ಮಾನವ ಸರಪಳಿ. ಈ ವರ್ಷ ನಮ್ಮ ಕುಂಬ್ರ ಜಂಕ್ಷನ್ ನಡೀತಾ ಇದೆ. ಏನು ಸರ್, ಈ ಒಂದು ಕಾರ್ಯಕ್ರಮ ನಡೆಯುವಾಗ ನಿಮಗೆ ಏನು ಅನಿಸ್ತದೆ ಸರ್?
ನಮ್ಮದು ಜಾತ್ಯತೀತ ರಾಷ್ಟ್ರ, ನಾವೆಲ್ಲರೂ ಒಂದೇ ಭಾರತಾಂಬೆಯ ಮಕ್ಕಳನ್ನು ಎನಿಸಿಕೊಂಡು ಒಬ್ಬರಿಬ್ಬರು ಕೈ ಜೋಡಿಸಿ ಜನರಿಗೊಂದು ಸಂದೇಶವನ್ನು ಕೊಡಬೇಕು. ಒಂದೇ ಸಂವಿಧಾನ, ಒಂದೇ ದೇಶ, ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು ಎಂಬ ಉದ್ದೇಶ ಇಟ್ಟುಕೊಂಡು ಈ ಕಾರ್ಯಕ್ರಮ ಮಾಡಬೇಕು. ಇದರಲ್ಲಿ ತಾವೆಲ್ಲರೂ ಪಾಲ್ಗೊಳ್ಬೇಕು ಅಂತ ನನ್ನೊಂದು ವಿನಂತಿ.
ಇವಾಗ ನಮ್ಮ ಕುಂಬ್ರ ಜಂಕ್ಷನ್ನಲ್ಲಿ ವರ್ಷಂಪ್ರತಿ ನಾವು ಎಲ್ಲ ಜಿಲ್ಲೆಗಳಲ್ಲಿ ನಾವು ಮಾಡಿ ಮಾಡುವಂಥ ಕಾರ್ಯಕ್ರಮ ಇದು. ಈ ವರ್ಷ ಕುಂಬ್ರ ಜಂಕ್ಷನ್ ನಡೀತಾ ಇದೆ, ಈಸ್ಟ್ ಜಿಲ್ಲೆಯ. ಅದೇ ರೀತಿ ನಮ್ಮ ಕುಂಬ್ರ ಜಂಕ್ಷನ್ನಲ್ಲಿ ರಾಮಲಲ್ಲಾ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಇದರ ಬಗ್ಗೆ ನೀವು ಏನಂತೀರಾ? ಯಾವ ರೀತಿಯಲ್ಲಿ ಕಾರ್ಯಕ್ರಮ ಆಗ್ಬೋದು, ಯಾವ ರೀತಿಯಲ್ಲಿ ಕಾರ್ಯಕ್ರಮ ನಡಿಬೇಕು, ನಿಮ್ಮ ಅಭಿಪ್ರಾಯ ಏನು ಸರ್?
ಇದೊಂದು ಉತ್ತಮ ಎರಡು ಕಾರ್ಯಕ್ರಮಗಳು ಒಂದೇ ದಿವಸದಲ್ಲಿ ಇಟ್ಟಿದ್ದೀರಾ. ಅಂದರೆ ನಾವು ನಾನು ಈಗಾಗಲೇ ಹೇಳಿದಾಗೆ ನಮ್ಮದು ಜಾತ್ಯತೀತ ರಾಷ್ಟ್ರ, ನಾವು ನಮ್ಮ ಆಯಾ ಧರ್ಮದವರು ಆಯಾ ಕೆಲಸಗಳನ್ನು ಮಾಡಿಕೊಂಡು ಹೋಗಬೇಕು.
ಸಿಂಗಡಿಕೆ.
ನಾ ಯಾಕೆಂದರೆ ನಮ್ಮದು ಜಾತ್ಯತೀತ ರಾಷ್ಟ್ರ ಆದ ಕಾರಣ ಯಾವ ಧರ್ಮವನ್ನು ಯಾರು ಯಾವ ಧರ್ಮದವನು ಯಾರು
ಯಾವ ರೀತಿಯಲ್ಲಿ ಯುವ ಪೀಳಿಗೆಗೆ ಸಂದೇಶವನ್ನು ನೀಡ್ತೀರಾ?
ಯುವಕರಿಗೆ ಒಂದು ಸೌಹಾರ್ದತೆಯ ಕುರಿತು ಯಾವ ರೀತಿ
ಆಚರಿಸ್ಬೋದು. ಆದರೆ ಅದರ ಮೇಲೆ ಆರೋಪ ಮಾಡೋದು ಅಥವಾ ಅದರ ಮೇಲೆ ಏನಾದರೂ ನಾವು
ಯಾವ ರೀತಿಯಲ್ಲಿ
ತಮಾಷೆ ಮಾಡುವುದರಿಂದ ಏನಾಗ್ತದೆ ಗೊತ್ತಾ? ಧರ್ಮದ ಮೇಲೆ ಸಮಸ್ಯೆಗಳು ಉಂಟಾಗ್ತದೆ, ಗಲಾಟೆಗಳು ಉಂಟಾಗ್ತದೆ. ಆದ ಕಾರಣ ನಾವು ಸೌಹಾರ್ದದಿಂದ ಬಾಳಿದರೆ ನಮ್ಮ ದೇಶ ಇರುವುದು ಅದೇ. ಜಾತ್ಯತೀತ ರಾಷ್ಟ್ರ ಆದ ಕಾರಣ ನಾವು ಸೌಹಾರ್ದದಿಂದ ಬಾಳಬೇಕು. ಇಬ್ಬರು ಕಾರ್ಯಕ್ರಮ ಮಾಡಬೇಕು, ಅವರ ಕಾರ್ಯಕ್ರಮ ಅವರು ಮಾಡಬೇಕು, ನಿಮ್ಮ ಕಾರ್ಯಕ್ರಮ ನೀವು ಮಾಡಬೇಕು. ಅದರಲ್ಲಿ ನಾವು ನೀವು ಅಂತಿಲ್ಲ, ನಾವೆಲ್ಲ ಭಾರತ ಮಾತೆಯ ಮಕ್ಕಳು. ಒಂದು ಉತ್ತಮ ಸಂದೇಶವಾಗಿ ಬರಲಿ, ಕಾರ್ಯಕ್ರಮ ಭಾಳ ಚೆನ್ನಾಗಿ ಮೂಡಿ ಬರಲಿ ಅಂತ ನನ್ನೊಂದು ಆಶಯ. ಇದು ಜನರಿಗೊಂದು ಸಂದೇಶ ಹೋಗಲಿ, ಆ ಕುಂಬ್ರ ಪರಿಸರದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಪಾರಸಿಗಳೆಲ್ಲ ಒಂದಾಗಿದ್ದಾರೆ ಎಂಬ ಒಂದು ಸಂದೇಶವನ್ನು ಜನರಿಗೆ ಕಳಿಸುವಂಥ ವ್ಯವಸ್ಥೆ ಆಗಬೇಕು ಸರ್ ಈ ಕಾರ್ಯಕ್ರಮದಲ್ಲಿ ಅಂತ ನನ್ನ
ಒಳ್ಳೆಯ ಅಭಿಪ್ರಾಯವನ್ನು ನಮ್ಮ ಅಧ್ಯಾಪಕರು ಹೇಳಿದ್ದಾರೆ. ಈ ಒಂದು ಇತಿಹಾಸ ಸೃಷ್ಟಿಸಬೇಕು, ಎರಡು ಕಾರ್ಯಕ್ರಮ ನಡೆಯುವಾಗ ಯಾವುದೇ ಗೊಂದಲವಿಲ್ಲದೆ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ನಡಿಬೇಕದಲ್ಲೇ ಅಭಿನಂದನೆಯನ್ನು ಕೂಡ ನಮಗೆ ಒಂದು ಭರವಸೆಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಧನ್ಯವಾದಗಳು ಸರ್.
Thank you.
ಕುಂಬ್ರಪೇಟೆ.